Hi friends, welcome to unboxing Kannada. ನಾನಿವತ್ತು ಕಡಬದ hero ಮೋಟಾರ್ಸ್ನವರ ಒಂದು ಅಧಿಕೃತ ಸಂಸ್ಥೆ ಆಗಿರುವಂತಹ ಕೀರ್ತಿ ಮೋಟಾರ್ಸ್ನಲ್ಲಿ ಇರುವಂಥದ್ದು ಆಯ್ತಾ. ಇಲ್ಲಿ ಇವತ್ತು ನಾನೊಂದು ಹೀರೋದವರದು Vida ಏನು ಎಲೆಕ್ಟ್ರಿಕ್ ವೆಹಿಕಲ್ ಇದೆ, ಈ ಒಂದು ಎಲೆಕ್ಟ್ರಿಕ್ ವೆಹಿಕಲ್ನ ಬಗ್ಗೆ ರಿವ್ಯೂ ಮಾಡಲಿಕ್ಕೆ ಬಂದಿರುವಂಥದ್ದು. ಹೀರೋದವರ Vida ವೆಹಿಕಲ್ನಲ್ಲಿ ಏನೆಲ್ಲ ಫೀಚರ್ಸ್ ಇದೆ, ಅದರ ಪ್ರೈಸ್ ಎಷ್ಟಾಗುತ್ತೆ, ಎಷ್ಟು ಕಿಲೋಮೀಟರ್ ರೇಂಜ್ ಇದೆ, ಅದು ಎಲ್ಲ ವಿಚಾರಗಳನ್ನ ಇಲ್ಲಿ ನಾವು ಇವತ್ತು ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದುವರಿಸ್ಕೊಂಡು ಹೋಗೋಣ.
ತೋರಿಸಿ.
ಇದು ನನ್ನ ಫ್ರಂಟಲ್ಲಿ ಇರುವಂಥದ್ದು hero ಕಂಪನಿಯ ಏನು hero Vida ಎಲೆಕ್ಟ್ರಿಕ್ ವೆಹಿಕಲ್ ಇದೆ. ಈ ಎಲೆಕ್ಟ್ರಿಕ್ ವೆಹಿಕಲ್ನಲ್ಲಿರುವಂತಹ ವಿ ಒನ್ ಪ್ರೋ ಅಂತ ಹೇಳುವಂತಹ ಒಂದು ಮಾಡೆಲ್ ಆಯ್ತಾ. ಈ ಮಾಡೆಲ್ನ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಿಕ್ಕೆ ಇಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿರುವಂತಹ ಮನೋಜ್ ಅವರು ನಮ್ಮ ಜೊತೆಗಿದ್ದಾರೆ. ಮನೋಜ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ಒಂದು ಔಟ್ಲುಕ್ ಅಲ್ಲಿ ಕೇಳಬೇಕಂತ ಹೇಳಿದ್ರೆ, ಈ ಒಂದು ಗಾಡಿಯಲ್ಲಿರುವಂತಹ ಮೈನ್ ಮೈನ್ ಫೀಚರ್ಸ್ ಏನೆಲ್ಲ ಇದೆ?
ವೆಹಿಕಲ್ ಅಂತ ಹೇಳಿದ್ರೆ ಇದು ಕಾರಲ್ಲಿರುವ ಎಲ್ಲ ಆಪ್ಷನ್ಸ್ಗಳು ಈ ವೆಹಿಕಲಲ್ಲಿ ಇದೆ. ಒಂದು ಎಲೆಕ್ಟ್ರಿಕ್ ಥರ ಇಲ್ಲ, ಮ್ಯಾನುಫ್ಯಾಕ್ಚರ್ ಇದು ಎಲ್ಲ ಬಂದ್ಬಿಟ್ಟು ಇದರ ಇದು ಒಳ್ಳೆ ಒಂದು ಹೊಸ ಫೀಚರ್ ಥರ ಎಲ್ಲ ಕೊಟ್ಟಿದ್ದಾರೆ.
ಎಲ್ಲ ಇದರಲ್ಲಿ ಕೊಟ್ಟಿದ್ದಾರೆ, ಇನ್ಕ್ಲೂಡ್ ಮಾಡಿರುವಂಥದ್ದು. ಈಗ ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಅಂತ ಹೇಳ್ಬೇಕಂತ ಹೇಳಿದ್ರೆ, ನಿಮ್ಮ ಈ ಹೀರೋದವರದ್ದೇ ವೆಹಿಕಲ್ ಯಾಕೆ ಪರ್ಚೇಸ್ ಮಾಡಬೇಕು ಅಂತ ಕೆಲವರು ಒಂದು ಕಸ್ಟಮರ್ಗೆ ಒಂದು ಇದಿರ್ತದೆ, ಅದಕ್ಕೇನು ಹೇಳ್ತೀರಿ?
Hero ಅಂದರೆ ವರ್ಲ್ಡ್ ವೈಡ್ ಇದೆ, ಎಲ್ಲ ಕಡೆ ಸರ್ವಿಸಸ್ ಇದೆ, ಮೈನ್ ಬ್ರ್ಯಾಂಡ್ hero, ಅದರಿಂದ ಎಲ್ಲರೂ ಬಂದ್ಬಿಟ್ಟು ಇದನ್ನೇ ಲೈಕ್ ಮಾಡ್ತಾರೆ.
ಸರ್ವಿಸಸ್ ಇದೆ. ಓಕೆ, ಈಗ ಆಲ್ಮೋಸ್ಟ್ ಈ ಒಂದು ವೆಹಿಕಲ್ ಅಲ್ಲಿ ಈಗ ಮೈನ್ ಆಗಿ ಎಲೆಕ್ಟ್ರಿಕ್ ವೆಹಿಕಲ್ ಅಂತ ನೋಡಿದ್ರೆ ಜನರು ಹೆಚ್ಚು ಟೆನ್ಷನ್ ತಗೊಳ್ಳುವಂಥದ್ದು ಎಷ್ಟು ಕಿಲೋಮೀಟರ್ ರೇಂಜ್ ಇರುತ್ತೆ ಅಂತ ಹೇಳುವಂಥದ್ದು, ಎಷ್ಟು ಕಿಲೋಮೀಟರ್ ಓಡುತ್ತೆ ಒಂದ್ಸಲ ಚಾರ್ಜ್ ಮಾಡಿದ್ರೆ.
ಹೌದು ಹೌದು.
ಈಗ ಒಂದ್ಸಲ ಚಾರ್ಜ್ ಮಾಡ್ಬೇಕಂತ ಹೇಳಿದ್ರೆ ಇದು ಎಷ್ಟು ಟೈಮ್ ಬೇಕಾಗುತ್ತೆ?
ಒಂದು ಸಲ ಫುಲ್ ಡೆಡ್ ಆಗಿ ಚಾರ್ಜ್ ಮಾಡ್ಬೇಕಂದ್ರೆ ನಾವು ಮನೇಲಿ ಮಾಡೋದಂದ್ರೆ five hours fifty five minutes ಬೇಕು.
ಓಕೆ, ಝೀರೋದಿಂದ ಹಂಡ್ರೆಡ್ ಚಾರ್ಜ್ ಆಗ್ಬೇಕಂತ ಹೇಳಿದ್ರೆ fifty five minutes ಬೇಕಾಗುತ್ತೆ.
ಹಂಡ್ರೆಡ್ ಒಳಗಡೆ ಆಗೋದ್ರೆ five hour fifty five minutes ಬೇಕು. ಅದೇ ನಿಮಗೆ ಫಾಸ್ಟ್ ಮೂವಿಂಗ್ ಅಂತ ಅಂದರೆ ಸಿಕ್ಸ್ಟಿ ಮಿನಿಟ್ ಸಿಕ್ಸ್ಟಿ ಮಿನಿಟಲ್ಲಿ ಚಾರ್ಜ್ ಕಂಪ್ಲೀಟ್ ಚಾರ್ಜ್.
ಸಿಕ್ಸ್ಟಿ ಮಿನಿಟ್ಸ್ ಅಲ್ಲಿ ಕಂಪ್ಲೀಟ್ ಚಾರ್ಜ್ ಆಗುತ್ತೆ. ಝೀರೋದಿಂದ ಹಂಡ್ರೆಡ್ ಸಿಕ್ಸ್ಟಿ ಮಿನಿಟ್ಸ್ ಅಲ್ಲಿ ಆಗುತ್ತೆ.
ಹೌದು, ಅದೇ ಆಗುತ್ತೆ.
ಓಕೆ, ನನಗೆ ಇನ್ನೊಂದು ಇದರಲ್ಲಿ ಇರುವಂಥದ್ದು ಎಷ್ಟು ಕಿಲೋಮೀಟರ್ ಓಡುತ್ತೆ ಒಂದು?
ಇದು ಇದೊಂದು ಬಂದ್ಬಿಟ್ಟು ನಾಲ್ಕು ಮೋಡ್ ಬರುತ್ತೆ.
ಓ, ನಾಲ್ಕು ಮೋಡು ಬರುತ್ತೆ.
ನಾಲ್ಕು mode eco, ride, sports, customs.
Okay,
Eco ರೈಡಲ್ಲಿ ನೀವು ಸೆಟ್ ಮಾಡ್ಕೊಂಡು ಹೋದ್ರೆ ಒನ್ ಟೆನ್ ಕಿಲೋಮೀಟರ್ ತನಕ ಹೋಗುತ್ತೆ, ಒನ್ ಟ್ವೆಂಟಿ ಕಿಲೋಮೀಟರ್ ಹೋಗುತ್ತೆ
ಓ eco model one twenty kilometre ಹೋಗುತ್ತೆ.
ಕಿಲೋಮೀಟರ್ ಹೋಗುತ್ತೆ. ಅದೇ ನೀವು ರೈಡ್ಗೆ ಹಾಕಿದರೆ ಹಂಡ್ರೆಡ್ ಕಿಲೋಮೀಟರ್ಸ್ ಹೋಗುತ್ತೆ.
Okay
sports ಅಂದರೆ ನಿಮಗೆ ಒಂದು sixty eight kilometre eighty kilometre ಅಷ್ಟೇ ಹೋಗುತ್ತೆ.
okay sixty eight kilometre ಅಂದ್ರೆ ಅಷ್ಟೇ ಪವರ್ ಕೂಡ ಅದು ಪುಷ್ ಮಾಡಿಕೊಡುತ್ತಲ್ಲ.
ಹೌದು ಹೌದು.
ಈ ಒಂದು ವೆಹಿಕಲ್ ಫುಲ್ ಚಾರ್ಜ್ ಆಗ್ಬೇಕಂತ ಹೇಳಿದ್ರೆ ಎಷ್ಟು ಯೂನಿಟ್ ಕರೆಂಟ್ ಹೋಗುತ್ತೆ ಬೇಕಾಗುತ್ತದೆ?
ಫುಲ್ ಚಾರ್ಜ್ ಬೇಕಂದ್ರೆ ನಿಮಗೆ four units full charge ಆಗುತ್ತೆ.
okay, four units ಅಲ್ಲಿ ಈಗ ಫುಲ್ ಚಾರ್ಜ್ ಆಗುತ್ತೆ. ಈ ಒಂದು ವೆಹಿಕಲ್ನ ಪ್ರೈಸ್ ಯಾವ ರೇಂಜಲ್ಲಿ, ಪ್ರೈಸ್ ರೇಂಜ್ ಎಷ್ಟು ಇರುತ್ತೆ ಅಂದ್ರೆ?
ಈ ಗಾಡಿಯ ಪ್ರೈಸ್ ಬಂದ್ಬಿಟ್ಟು on road one lakh fifty thousand sir.
Okay, on road price ಅದು.
ಹೌದು, ಎಲ್ಲ ಸೇರಿಸಿ.
ಓಕೆ, ಇನ್ಶೂರೆನ್ಸ್ ಎಲ್ಲ ಸೇರಿ ಎಷ್ಟು? ಮೂರು ವರ್ಷದ ಇನ್ಶೂರೆನ್ಸ್ ಬರುತ್ತಲ್ಲ, ಐದು
ಥರ್ಡ್ ಪಾರ್ಟಿ ಫೈವ್ ಇಯರ್ಸ್ ಬರುತ್ತೆ, first first party one year
ಓ one year first party ಮತ್ತು five years third party ಸೇರಿ ಒಟ್ಟು ಒಂದು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿ ಆನ್ ರೋಡ್ ಆಗುತ್ತಲ್ಲ ಇದರ ಪ್ರೈಸ್.
third party ಐವತ್ತೇಳು ಸಾವಿರ ಆನ್ ರೋಡ್.
ಓಕೆ, ಏನೆಲ್ಲ ಫೀಚರ್ಸ್ ಇದೆ ಅಂತ ಹೇಳೋದು ನಮ್ಮ ವೀಕ್ಷಕರಿಗೆ ನೀವು ತೋರಿಸ್ಕೊಡ್ಬೋದಾ? ಇದು ಇವಾಗ ಇಕೋ ಮಾಡೆಲ್ ಇದೆ, ನೈಂಟಿ ಏಟ್ ಪರ್ಸೆಂಟ್ ಚಾರ್ಜ್ ಇದೆ ಇವಾಗ, ನೂರ ಹದಿನೈದು ಹದಿಮೂರು ಕಿಲೋಮೀಟರ್ ಇವಾಗ ಶೋ ಮಾಡ್ತಾ ಇದೆ.
ಇಕೋ ಮೋಡಲ್ ಇದೆ. ಅಯ್ಯೋ ಹೌದು, ಓಡುತ್ತೆ.
ಅಷ್ಟು ಕರೆಕ್ಟಾಗಿ ಅದು ಅಷ್ಟು ಓಡುತ್ತೆ. ಓಕೆ
ನೆಕ್ಸ್ಟ್ ಇವಾಗ ನಾವು ಮೋಡ್ ಚೇಂಜ್ ಮಾಡ್ತೀವಿ.
ಓಕೆ ಈಗ ರೈಡ್ ಮೋಡಿಗೆ ಬರ್ಬೇಕಂದ್ರೆ ಏಯ್ಟಿ ಫೋರ್ ಅಂದ್ರೆ ನೈಂಟಿ ಏಟ್ ಪರ್ಸೆಂಟ್ ಚಾರ್ಜ್ ಅಲ್ಲಿ ಏಯ್ಟಿ ಫೋರ್ ಕಿಲೋಮೀಟರ್ ಓಡುತ್ತೆ.
ರೈಡ್ಗೆ ಆಯಿತು, ಏಯ್ಟಿ ಫೋರ್ ಕಿಲೋಮೀಟರ್ ಹೋಗುತ್ತೆ, ಏಯ್ಟಿ ಫೋರ್ ಕಿಲೋಮೀಟರ್ ಹೋಗುತ್ತೆ.
ಓಕೆ, ಹಾಂ, ಸ್ಪೋರ್ಟ್ಸ್ಗೆ ಬರುವಾಗ ಅದು ಓಕೆ ರೇಂಜ್ ಕಡಿಮೆ ಆಗುತ್ತಲ್ಲ ಅದು.
ನೆಕ್ಸ್ಟ್ ಸ್ಪೋರ್ಟ್ಸ್ ಬಂತು, ಎಪ್ಪತ್ನಾಲ್ಕು ಕಿಲೋಮೀಟರ್ ಕಡಿಮೆ ಆಗುತ್ತೆ ಬರುತ್ತೆ. ಇವಾಗ ಇಕೋದಲ್ಲಿ ಒಂದೇ ಲೆವೆಲ್ ಸಿಗುತ್ತೆ, ನೂರ ಇಪ್ಪತ್ತು ರೈಡ್ ಮತ್ತು ಸ್ಪೋರ್ಟ್ಸ್.
ಓಕೆ, ಸ್ಪೋರ್ಟ್ಸ್.
ಇನ್ನೊಂದು ಮೋಡ್ ಬಂದು ಕಸ್ಟಮ್. ಇದು ನಾವು ಮೊಬೈಲಲ್ಲೇ ಸೆಟ್ ಮಾಡೋದು.
ಓಕೆ, ಕಸ್ಟಮರ್ ಅಂದ್ರೆ ಅದು ಓಕೆ
ಮೊಬೈಲಲ್ಲೇ ಸೆಟ್ ಮಾಡ್ಕೊಂಡು ಸೆವೆಂಟಿ ಫೋರ್ ಕಿಲೋಮೀಟ್ರಲ್ಲಿ ಒಂದೇ ಇದು ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ ಗಾಡಿ.
ಅಂದ್ರೆ ಎಕ್ಸಲೇಟರ್ ಕೊಡ್ಲಿಕ್ಕೆ.
ಎಕ್ಸಲೇಟರ್ ಇದೆ, ಗಾಡಿ ಹೋಗ್ತಾ ಇರುತ್ತೆ ಮೊಬೈಲಲ್ಲಿ ಸೆಟ್ ಮಾಡಿ.
ಓಕೆ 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 ಮೊಬೈಲಲ್ಲೇ ಕರೆಕ್ಟ್ ಸೆಟ್ ಮಾಡಿ ಇಡುವಂಥದ್ದು, ಆ್ಯಪ್ ಥ್ರೂ ರೆಡಿ ಮಾಡೋದು.
ಹಾಂ, ಆ್ಯಪ್ ಥ್ರೂ. ಹಾಂ
ಇದಂದ್ರೆ ಈ ಫೀಚರ್ಸ್ ನಾನು ಬೇರೆ ಯಾವ ಬ್ರ್ಯಾಂಡಲ್ಲಿ ನೋಡಿಲ್ಲ ಅನ್ಸುತ್ತೆ, ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ವೇರಿಯಂಟಲ್ಲಿ.
ಹಾಂ
ಓಕೆ, ಇನ್ನು ಕೀಗೆ ಬರ್ಬೇಕಂತ ಹೇಳಿದ್ರೆ ಇದು ಯಾವ ರೀತಿ ಕೀ ಬರೋದು ಇದರಲ್ಲಿ?
ಕೀ ಬಂದ್ಬಿಟ್ಟು ಇಮ್ಮೊಬಿಲೈಸೇಷನ್. ಕೀ ಬಂದ್ಬಿಟ್ಟು ಇಮ್ಮೊಬಿಲೈಸೇಷನ್ ಫಸ್ಟ್ ಒಂದು ಸಲ ಮಾತ್ರ ನಮಗೆ ಕೀ ಯೂಸ್ ಆಗಿರೋದು.
ಓಕೆ, ಪಾಕೆಟಲ್ಲಿ ಹಾಕೊಳ್ಳುವಂಥದ್ದು.
ಆಮೇಲೆ ನಾವು ಪಾಕೆಟಲ್ಲಿ ಇಟ್ಕೊಂಡು
ಈಗ ಸ್ಟಾರ್ಟಿಂಗ್ ಬಂದಾಗ ಇಲ್ಲಿ ಕೀ ಇಟ್ಕೊಳ್ಬೇಕಾಗ್ತದ ಅಲ್ಲ ಪಾಕೆಟಲ್ಲಿ ಇದ್ರೆ ಸಾಕಾಗ್ತದಾ?
ಕೀ ಬೇಕು
ಓಕೆ, ಒಂದ್ಸಲ ಕೀ ಇಲ್ಲಿ ಇರಬೇಕಾಗ್ತದೆ.
ಇರಬೇಕು ರಿಮೋಟ್ ಇದು.
ಇದಂದ್ರೆ ಜಸ್ಟ್ ರಿಮೋಟ್ ಇರುವಂಥದ್ದು.
ಇದರಲ್ಲಿ ನೀವು ಇವಾಗ ನೈಟ್ ಗಾಡಿ ತಂದು ನಿಲ್ಲಿಸ್ಬಿಟ್ರೆ ನಮ್ಮ ಗಾಡಿ ಬಂದು ಇದು ಮಾಡ್ಬೇಕಾದ್ರೆ ಈ ಬಟನ್ ಪ್ರೆಸ್ ಮಾಡಿದರೆ ಗಾಡಿ ಲೈಟ್ ಆನ್ ಆಗುತ್ತೆ, ನಾವು ಆನ್ ಆಗುತ್ತೆ.
ಓಕೆ, ಇಂಡಿಕೇಟರ್ ಎಲ್ಲ ಆನ್ ಆಗುತ್ತೆ ಅದರಲ್ಲಿ. ಓಕೆ
ಇದು ಇದರಲ್ಲಿ ಸೀಟ್ ಇದು ಓಪನ್ ಮಾಡ್ಬೋದು
ಓಕೆ, ರಿಮೋಟಲ್ಲೇ ಸೀಟು ಓಪನ್ ಮಾಡುವಂಥದ್ದು.
ರಿಮೋಟಲ್ಲಿ ಇದು. ಅದು ಬಿಟ್ಟರೆ ನೆಕ್ಸ್ಟ್ ಹಿಂಗೆ
ಅಲ್ಲಿ ಕೂಡ ಆಪ್ಷನ್ ಇದೆಯಲ್ಲ ಅದನ್ನು.
ಆಪ್ಷನ್ ಇದೆ. ಫುಲ್ ಫುಟ್ ಸ್ಪೇಸ್ ಇದೆ.
ಓಕೆ, ಸ್ಪೇಸ್ ತುಂಬ ವೈಡ್ ಆಗಿದೆಯಲ್ಲ ಇದು.
ಹೌದು,
ಎರಡು ಹೆಲ್ಮೆಟ್ ಕೂಡ ಇದರಲ್ಲಿ ಆರಾಮಾಗಿ ನಿಲ್ಬಹುದು.
ಎರಡು ಹೆಲ್ಮೆಟು ಇರ್ಬೋದು.
ಓಕೆ, ಇದು ಚಾರ್ಜರ್ ಬರೋದಲ್ಲ ಇದು?
ಚಾರ್ಜರ್,
ಇದಂದ್ರೆ ಈಗ ಪವರ್ ಚಾರ್ಜರ್ ಬರೋದ ಇದು?
ಹೌದು,
ಪವರ್ ಚಾರ್ಜರ್ ಮತ್ತು ಪವರ್ ಅಡಾಪ್ಟರ್ ಮತ್ತು ವೈರ್ ಅದಕ್ಕೆ ಬೇಕಾಗಿರುವಂಥದ್ದು.
ಅಡಾಪ್ಟರ್,
ಓಕೆ, ಎರಡು ಬ್ಯಾಟ್ರಿ.
ಎರಡು ಬ್ಯಾಟ್ರಿ ಇರುತ್ತೆ. ಇವಾಗ ನಾವು ಅಪಾರ್ಟ್ಮೆಂಟ್ಸ್ ಎಲ್ಲ ಇರೋದಾದ್ರೆ ನಮಗೆ ಮೇಲ್ಗಡೆ ಚಾರ್ಜಿಂಗ್, ಕೆಳಗಡೆ ಚಾರ್ಜಿಂಗ್ ಪಾಯಿಂಟ್ ಇಲ್ಲ, ಮನೆ ಒಳಗಡೆ ತೊಗೊಂಡೋಗಿ ಚಾರ್ಜ್ ಮಾಡ್ಬೋದಾದ್ರೆ ಕ್ಯಾರಿ ಮಾಡ್ಕೊಂಡು ತೊಗೊಂಡೋಗಿ
ಓ ಆ ಒಂದು ಕ್ಯಾರಿ ಮಾಡ್ಕೊಂಡು ಹೋಗಿ. ಈಗ ಅಂದ್ರೆ ಚಾರ್ಜ್ ಇಡ್ಬೇಕಂದ್ರೆ ಎರಡು ಬ್ಯಾಟ್ರಿ ಸೇಮ್ ಟೈಮಲ್ಲಿ ಇಡ್ಬೇಕಾಗತ್ತಾ ಅಲ್ಲ ಒಂದೊಂದು ಬ್ಯಾಟ್ರಿ?
ಒಂದೊಂದು ಬ್ಯಾಟ್ರಿ ಇಟ್ಟರೆ ಸರ್.
ಓಕೆ, ಒಂದು ಬ್ಯಾಟ್ರಿ ಚಾರ್ಜ್ ಇಟ್ಟು ಒಂದು ಬ್ಯಾಟ್ರಿಲಿ ಗಾಡಿ ಓಡಿಸ್ಬೋದಾ?
ಓಡಿಸ್ ಇಲ್ಲ ಇಲ್ಲ ಎರಡು ಬ್ಯಾಟ್ರಿ
ಓಕೆ ಗಾಡಿ ಓಕೆ, ಇದೊಂದು ಒಳ್ಳೆ ಫೀಚರ್ ಅಂತ ಹೇಳ್ಬೋದು. ಈ ಬ್ಯಾಟ್ರಿನ ಜಸ್ಟ್
ಬ್ಯಾಟ್ರಿಯನ್ನು ರಿಮೂವ್ ರಿಮೂವಲ್ ನಮಗೆ ಕ್ಯಾರಿ ಮಾಡ್ಕೊಂಡು ತೊಗೊಂಡೋಗ್ಬೋದು.
ಓಕೆ ಓಕೆ ಹೀಗೆ ಕ್ಯಾರಿ ಮಾಡ್ಕೊಂಡು ಹೋಗೋಕ್ಕಾಗುತ್ತೆ. ಎರಡು ಬ್ಯಾಟ್ರಿ ಬರೋದು, ಎರಡು ಬ್ಯಾಟ್ರಿನ ಹೀಗೆ ನಮಗೆ ಕ್ಯಾರಿ ಮಾಡ್ಕೊಂಡು ಹೋಗಿ.
ಎರಡು ಬ್ಯಾಟ್ರಿ ಲೆವೆನ್ ಕೆ ಜಿಸ್ ಬರುತ್ತೆ ಒಂದು ಬ್ಯಾಟ್ರಿ ವೆಯ್ಟ್.
ಓಕೆ, ಒಂದೊಂದು ಬ್ಯಾಟ್ರಿ ಲೆವೆನ್ ಕೆ ಜಿಸ್ ಬರೋದಲ್ಲ. ಟೋಟಲ್ ಈ ವೆಹಿಕಲ್ನ ವೆಯ್ಟ್ ಎಷ್ಟು ಬರುತ್ತೆ?
ನೂರ ಇಪ್ಪತ್ತೈದು ಕೆ ಜಿ ಬರುತ್ತೆ.
ಒಟ್ಟು ನೂರ ಇಪ್ಪತ್ತೈದು ಕೆ ಜಿ ಬರುವಂಥದ್ದಲ್ಲ.
ಹೌದು,
ಓಕೆ, ಆದರೂ ಎರಡು ಬ್ಯಾಟ್ರಿ ಇಟ್ಟು ಕೂಡ ಇಷ್ಟೊಂದು ಸ್ಪೇಸ್ ಸಿಗುತ್ತೆ ಇಲ್ಲಿ.
ಎಷ್ಟೊಂದು ಗುಡ್ ಸ್ಪೇಸ್ ಇದೆ.
ಇದರಲ್ಲಿ ಸ್ವಲ್ಪ ಜಾಸ್ತಿನೇ ಸ್ಪೇಸ್ ಸಿಗುತ್ತೆ.
ಹಾಂ, ಜಾಸ್ತಿ ಇದೆ.
ಇಲ್ಲಿ ತುಂಬಾನೇ ಸ್ಪೇಸ್ ಇದೆ, ಮತ್ತೆ ಇಲ್ಲಿ ಕೂಡ ಸ್ಪೇಸ್ ಇದೆ.
ಹೌದು,
ಒಳ್ಳೆ ಒಂದು ಸ್ಪೇಸ್ ಯೂಟಿಲೈಸ್ ಮಾಡಿದ್ದಾರೆ. ಇದರಲ್ಲಿ ಒಟ್ಟು ಎಷ್ಟು ಕಲರ್ಸ್ ಬರುತ್ತೆ?
ನಾಲ್ಕು ಕಲರ್ಸ್ ಬರುತ್ತೆ, Red, blue, white, black.
ಓಕೆ, ಯಾವುದೆಲ್ಲ? ಮತ್ತು Black. Okay, four ಕಲರ್ಸಲ್ಲಿ ಅವೈಲೇಬಲ್ ಇದೆ.
ಹೌದು
ಈ ಗಾಡಿನ ಯಾರಾದರೂ ಬುಕ್ ಮಾಡಬೇಕಂತ ಅನ್ಕೊಂಡು ಬಂದರೆ ಇವಾಗ ಬುಕ್ಕಿಂಗ್ ಇಷ್ಟು ಟೈಮ್ ಅಂತ ಇರುತ್ತೆ ಕೆಲವೊಂದು ವೆಹಿಕಲ್ ಮಾಡೆಲ್ ಮೇಲೆ, ಇದಕ್ಕೆ ಆ ಥರ ಏನಾದರೂ ಇದೆಯಾ ಅಲ್ಲ ಇಮಿಡಿಯೇಟ್ ಸಿಗ್ಬೋದಾ?
ಹೌದು ಹೌದು ಇಮಿಡಿಯೇಟ್ ಗಾಡಿ ಡೆಲಿವರಿ ಕೊಡ್ಬೋದು.
ಇಮಿಡಿಯೇಟ್ ಕೊಡ್ತೀರಿ. ಈಗ ಲೋನ್ ಫೆಸಿಲಿಟಿ ಎಲ್ಲ ನೀವೇ ಎಲ್ಲಿ ಮಾಡಿಕೊಡ್ತೀರಿ?
ನಮ್ಮ ಇದರಲ್ಲೇ ಇದೆ, hero ಇದರಲ್ಲೇ ಇದೆ ಲೋನ್ ಫೆಸಿಲಿಟೀಸ್ ಎಲ್ಲ
ಓಕೆ, ನಿಮ್ಮದೇ ಲೋನ್ ಫೆಸಿಲಿಟಿ. ಡೌನ್ ಪೇಮೆಂಟ್ ಅತಿ ಕಡಿಮೆ ಎಲ್ಲಿ ಡೌನ್ ಪೇಮೆಂಟು?
ಆಗುತ್ತೆ.
ಈಗ ಎಲೆಕ್ಟ್ರಿಕ್ ವೆಹಿಕಲ್ನ ವೇರಿಯಂಟಿಗೆ ಬರ್ಬೇಕಂತ ಹೇಳಿದ್ರೆ ಹೆಚ್ಚಿನವರಿಗೆ ಇರುವಂಥ ಒಂದು ಕನ್ಫ್ಯೂಸ್ ಅಂತ ಹೇಳಿದ್ರೆ ಯಾ ಆ ದುಡ್ಡು ಕೊಟ್ಟದಕ್ಕೆ ಅದು ವರ್ತ ಇದೆಯಾ ಅಂತ ಹೇಳ್ಕೊಂಡು ಲೆಕ್ಕಾಚಾರ ಹಾಕಿ ಹಾಕ್ತಾರೆ. ಯಾಕಂತ ಹೇಳಿದ್ರೆ ಬ್ಯಾಟ್ರಿ ಹೋದ್ರೆ ಏನು ಮಾಡೋದು, ಎಲ್ಲರೂ ಲೆಕ್ಕಾಚಾರ ಹಾಕುವಂಥದ್ದೇ.
ಹೌದು,
ಈಗ ನಾವು ಪರ್ಚೇಸ್ ಮಾಡೋದಕ್ಕಿಂತ ಮೊದಲು ಲೆಕ್ಕಾಚಾರ ಹಾಕಿ ಹಾಕ್ತೀವಿ. ಅಂತ ಸಂದರ್ಭದಲ್ಲಿ ಇದಕ್ಕೆ ವ್ಯಾರಂಟಿ ಅಂತ ಹೇಳುವಂಥದ್ದು ಎಷ್ಟು ಟೈಮ್ ಇದೆ, ಎಷ್ಟು ಕಿಲೋಮೀಟರ್ ವರೆಗೆ ವ್ಯಾರಂಟಿ ಕೊಡ್ತೀರಿ ನೀವು?
ಫೈವ್ ಇಯರ್ಸ್ ಇದೆ, plus fifty thousand kilometres,
okay okay ಮೊದಲು ಫೈವ್ ಇಯರ್ಸ್ ವರೆಗೆ ಓಡಿಸ್ಬೋದು, ಇಲ್ಲಾಂದ್ರೆ ಫಿಫ್ಟಿ kilometres ಯಾವುದು ಆಗ್ತದೆ ಅದು ಅಷ್ಟರವರೆಗೆ ವ್ಯಾರಂಟಿ ಇದೆ.
fifty thousand kilometre warranty ವ್ಯಾರಂಟಿ ಇದೆ.
ಓಕೆ, ಎಲ್ಲ ಇಲ್ಲೇ ಸರ್ವಿಸ್ ಆಗುವಂಥದ್ದು.
ಎಲ್ಲ ಇಲ್ಲೇ ಸರ್ವಿಸ್, ನಮ್ಮ ಸರ್ವಿಸ್
ಇಲ್ಲಿ ಕಡಬ ಏನು ಕೀರ್ತಿ ಮೋಟಾರ್ಸ್ ಕಡಬ ಶೋರೂಮ್ ಇದೆ, ಕಡಬ ಶೋರೂಮ್ ಅಲ್ಲಿ ಸರ್ವಿಸ್ ಆಗ್ತದೆ.
ಕಡಬ ಶೋರೂಮ್ ಸರ್ವಿಸ್
ಜೊತೆಗೆ ಹೀರೋದವರದ್ದು ಏನು ಅಥರೈಸ್ಡ್ ಡೀಲರ್ಶಿಪ್ ಎಲ್ಲ ಎಲ್ಲ ಪ್ಲೇಸಲ್ಲೂ ಕೂಡ ಇದರ ಸರ್ವಿಸ್ ಸಿಗುತ್ತೆ.
ಎಲ್ಲ ಎಲ್ಲ ಕಡೆ ಸರ್ವಿಸ್ ಆಗುತ್ತೆ, ಸರ್ವಿಸ್.
ಓಕೆ, ಅಂದ್ರೆ ಪೆಟ್ರೋಲ್ ವೆಹಿಕಲ್ ಯಾವ ರೀತಿ ಸರ್ವಿಸ್ ಮಾಡ್ತೀರಿ ಅದೇ ಸೇಮ್ ಟೈಪಲ್ಲಿ ಇದನ್ನು ಎಲ್ಲ ಅಥರೈಸ್ಡ್ ಡೀಲರ್ಶಿಪ್ ಅಲ್ಲೂ ಕೂಡ ಸರ್ವಿಸ್ ಮಾಡಿಸ್ಬೋದು.
ಹೌದು ಹೌದು.
ಓಕೆ, ಇನ್ನು ಮತ್ತೆ ಈ ವೆಹಿಕಲ್ ಅಲ್ಲಿ ಇದು ಅಲ್ಲದೆ ಬೇರೆ ಏನು ಫೀಚರ್ಸ್ ಇದೆ?
ಮತ್ತು ಇಲ್ಲಿ ನಮಗೆ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಏನಾದ್ರು ಕ್ಯಾರಿ ಮಾಡಬೇಕಾದಂದರೆ ಫ್ರಂಟಲ್ಲಿ ನಮಗೊಂದು ಇದಿದೆ, ಇಲ್ಲೊಂದು ಬಟನ್ ಇದೆ.
ಓಕೆ ಓಕೆ
ಈ ಬಟನ್ ಹಿಂಗೆ ಪ್ರೆಸ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ನಮಗೆ ಇಟ್ಕೊಬೋದು. ಈ ಸೈಡಲ್ಲಿ ಈ ಸೈಡಲ್ಲೂ ಇದೆ, ಆ ಸೈಡಲ್ಲೂ, ಎರಡು ಸೈಡು ಇದೆ.
ಓಕೆ ಇದೊಂದು ಎಕ್ಸ್ಟ್ರಾ ಎಕ್ಸ್ಟ್ರಾ ಈ ಸೈಡು ಎರಡು ಸೈಡು. ಓಕೆ, ಇದೊಂದು ಎಕ್ಸ್ಟ್ರಾ ಫೀಚರ್ ಅಲ್ಲ ಇದು, ಯಾಕಂದ್ರೆ ಓಕೆ ಡಾಕ್ಯುಮೆಂಟ್ಸ್ ಏನಾದರೂ ಕ್ಯಾರಿ ಮಾಡ್ಬೇಕಂದ್ರೆ.
ಹೌದು, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಏನಾದ್ರು ತೊಗೊಂಡು ಕ್ಯಾರಿ ಮಾಡಬೇಕಾದ್ರೆ
ಓಕೆ, ಇದು ಒಳಗಡೆ ಸ್ಪೇಸ್ ಇದೆಯಾ?
ಹಾಂ ಎಷ್ಟಿದೆ ಡಾಕ್ಯುಮೆಂಟ್ಸ್ ಇರ್ಬೋದು.
ಓಕೆ, ಇಷ್ಟು ಸ್ಪೇಸ್. ಓಕೆ, ಡಾಕ್ಯುಮೆಂಟ್ಸ್ ಇರ್ಬೋದಲ್ಲ ಎರಡು ಸೈಡ್.
ಹೌದು,
ಓಕೆ, ಈ ಬಟನ್ ಪ್ರೆಸ್ ಮಾಡಿಕೊಂಡು ಹೀಗೆ ಹೇಳ್ಕೊಂಡ್ರೆ ಆಯ್ತಲ್ಲ.
ಹಾಂ ಪ್ರೆಸ್ ಎಳ್ಕೊಂಡ್ರೆ ಸಾಕು,
ಓಕೆ, ಇಷ್ಟು ಸ್ಪೇಸ್ ಇದರಲ್ಲಿ ಸಿಗುತ್ತೆ.
ಎಷ್ಟು ಸ್ಪೇಸ್ ಇರ್ಬೋದು ಎರಡು ಸೈಡಲ್ಲಿ ಇದೆ.
ಓಕೆ, ಎರಡು ಸೈಡಲ್ಲೂ ಆ ಒಂದು ಸ್ಪೇಸ್ ಇದೆ. ಓಕೆ, ಇದೊಂದು ಹೊಸ ಒಂದು ಫೀಚರ್ ಕೊಟ್ಟಿದ್ದಾರೆ.
ಹೌದು,
ಫ್ರಂಟಲ್ಲಿ ನಿಮಗೆ ಡಿಸ್ಕ್ ಬ್ರೇಕ್ ಬರುವಂಥದ್ದು,
front disc brake, back rear ಬಂದು ಡ್ರಮ್.
ಡ್ರಮ್ ಬರುವಂಥದ್ದು.
ಹೌದು,
ಇದರಲ್ಲಿ ಮತ್ತೆ ಬೇರೆ ಏನು ಫೀಚರ್ಸ್ ಇದೆ?
ಬೇರೆ ಫೀಚರ್ಸ್ ಬಂದ್ಬಿಟ್ಟು ನಮ್ಮ ಈ ಗಾಡಿ ಮೇಂಟೆನೆನ್ಸ್ ಕಮ್ಮಿ ಬರುತ್ತೆ. ಬೇರೆ ವೆಹಿಕಲ್ ಕಂಪೇರ್ ಮಾಡೋದಾದರೆ ಬೆಲ್ಟ್ ಬರೋದು, ನಮ್ಮದು ಬಂದು ಶಾಫ್ಟ್
ಓಕೆ ಓಕೆ ಶಾಫ್ಟ್ ಸಿಸ್ಟಮ್ ಅಂತ ಕಾರಣ ನಿಮಗೆ ಮೇಂಟೆನೆನ್ಸ್ ಫ್ರೀ ಅಂತ ಹೇಳುವಂಥದ್ದು.
ಶಾಫ್ಟ್ ಮೇಂಟೆನೆನ್ಸ್.
ಓಕೆ, ಮತ್ತು ಅದು ಬಿಟ್ಟು ಬೇರೆ?
ಇದು ಲೈಟ್ ಬಂದ್ಬಿಟ್ಟು all L E D projector light, projector lamp.
Okay, head lamp ಎಲ್ಲ ಪ್ರೊಜೆಕ್ಟರಲ್ಲೇ ಬರುವಂಥದ್ದು. Okay,
ಇನ್ನೊಂದು ಸಿಸ್ಟಮ್ ಏನಂದರೆ ಎಸ್ ಓಸ್ ಇದೆ. ನಮ್ಮ ಗಾಡಿ ಎಸ್ ಓಸ್ ಅಂದರೆ ನಮ್ಮ ಗಾಡಿ ಇವಾಗೆಲ್ಲರೂ ಬಾಕಿ ಆದ ದಾರಿಯಲ್ಲಿ ಬಾಕಿ ಆದ ಇವನ್ ಪ್ರೆಸ್ ಮಾಡಿದ್ರೆ ಡೀಲರ್ಗೆ ಮೆಸೇಜ್ ಹೋಗುತ್ತೆ, ಮೆಸೇಜ್ ಹೋಗುತ್ತೆ.
ಎಸ್ ಎಸ್ ಅಂದರೆ ಓಕೆ ಬ್ರೇಕ್ ಡೌನ್ ಆಯಿತು ಅಂತ ಹೇಳುವಾಗ ಓಕೆ, ಡೀಲರ್ಗೆ ಡೈರೆಕ್ಟ್ ಆಗಿ ಮೆಸೇಜ್ ಹೋಗುವಂಥದ್ದು.
ಮತ್ತು ನಮ್ಮ ನಮ್ಮ ಕೊಲೀಗ್ ನಮ್ಗೆ ಯಾರಿಗಾದ್ರು ನಮ್ಮ ನಂಬರ್ ಕೊಟ್ಟಿರೋದು ಅವ್ರಿಗೂ ಮೆಸೇಜ್ ಹೋಗುತ್ತೆ, ನಮ್ಮ ಗಾಡಿ ಇಂಥವ್ರು ಹೋಗಿರೋದು ಇದಾಗಿ
ಓಕೆ ಓಕೆ, ಹಾಗಾದ್ರೆ ಗಾಡಿ ಇಂಥ ಪ್ಲೇಸಲ್ಲಿ ಇದೆ, ಏನಾದರೂ ಸ್ಟ್ರಕ್ ಆಗಿದೆ, ಎಲ್ಲ ವಿಚಾರಗಳನ್ನು ಅವರಿಗೆ ಮೆಸೇಜ್ ಓಕೆ ಮೆಸೇಜ್ ಹೋಗುತ್ತೆ.
ಹಾಂ ಎಲ್ಲ ಬೈಕ್ಸ್ ಬರುತ್ತೆ.
ಓಕೆ, ಅದೊಂದು ಒಳ್ಳೆ ಒಂದು ಫೀಚರ್ ಅಂತಲೇ ಹೇಳ್ಬೋದು.
ಮತ್ತು ಆ್ಯಂಟಿ ಥೆಫ್ಟ್ ಅಲ್ರಾಮ್ ಇದೆ.
ಓಕೆ, ಆ್ಯಂಟಿ ಥೆಫ್ಟ್ ಅಲ್ರಾಮು ಕೂಡ ಇದರಲ್ಲಿ ಬರುತ್ತೆ. ಅದು ಅದು ಬಿಟ್ಟು ಬೇರೆ ಟ್ರ್ಯಾಕ್ ಮಾಡುವಂಥ ಏನಾದರೂ ಫೆಸಿಲಿಟಿ ಇದೆಯಾ? ಅಂದರೆ ಗಾಡಿ ಎಲ್ಲಿದೆ, ಎಲ್ಲಿ?
ಹಾಂ, ಟ್ರ್ಯಾಕ್ ಟ್ರ್ಯಾಕ್ ಮಾಡ್ಬೋದು ನಮ್ಮ ಗಾಡಿ, track my bike ಮಾಡ್ಬೋದು, ಆ್ಯಪ್ ಮೂಲಕ ಟ್ರ್ಯಾಕ್ ಮಾಡ್ಬೋದು.
okay, app ಮೂಲಕ ಅದನ್ನು ಕೂಡ ಟ್ರ್ಯಾಕ್ ಮಾಡ್ಬೋದು. ಓಕೆ, ನಿಮಗೆ
ಗ್ರಾಮೀಣ ಪ್ರದೇಶದಲ್ಲಿ ಅಂದರೆ ಗುಡ್ಡಗಾಡು ಪ್ರದೇಶದಲ್ಲಿ ಎಲ್ಲರೂ ಥಿಂಕ್ ಮಾಡೋದು ಗುಡ್ಡೆಯಲ್ಲೆಲ್ಲ ಎಲೆಕ್ಟ್ರಿಕ್ ವೆಹಿಕಲ್ ಓಡ್ ಓಡ್ ಹೋಗಬಾರದು ಅಂತೆಲ್ಲ ಇದು ಮಾಡ್ತಾರೆ. ಆದರೆ ಈ ವಿಡಾ ಗಾಡಿ ಬಂದ್ಬಿಟ್ಟು ಸ್ಮೂತಾಗಿ ಎಲ್ಲದರಲ್ಲೂ
ಓಕೆ, ಎಲ್ಲ ಪ್ಲೇಸಲ್ಲೂ ಕೂಡ ಏನೋ ಓಕೆ.
ಹೈಟ್ ಇದರಲ್ಲಿ ಎಲ್ಲವೂ
ಅದೇ ಇವರು ಹೇಳ್ತಾ ಇರುವಂಥದ್ದು, ಈ ಗುಡ್ಡಗಾಡು ಪ್ರದೇಶದಲ್ಲೆಲ್ಲ ಇಲ್ಲಾಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಅಂತ ಹೇಳ್ಬೇಕಂತ ಹೇಳಿದ್ರೆ ಅದು ಹತ್ತುತ್ತಾ ಅಲ್ವಾ, ಹೋಗ್ ಹೋಗದೇ ಇರುವಂತಹ ಅಂತಹ ಒಂದು ಪ್ಲೇಸ್ಗಳನ್ನೆಲ್ಲ ನೋಡ್ಬೇಕಂದ್ರೆ ಡೌಟ್ ಇರುತ್ತೆ ಜನರಿಗೆ, ಗ್ರಾಮೀಣ ಜನರಿಗೆ. ಅಂಥದ್ರಲ್ಲಿ ಈ ಒಂದು ಹೀರೋದವ್ರದ್ದು ವಿಡಾ ಗಾಡಿ ಬಂದ ಮೇಲೆ ಆ ಒಂದು ಯಾವುದೇ ಪ್ರಾಬ್ಲಮ್ಗಳಿಲ್ಲ. ಎಲ್ಲ ಎಷ್ಟು ದೊಡ್ಡ ಅಪ್ಪ ಆದರೂ, ಎಷ್ಟು ದೊಡ್ಡ ಗುಡ್ಡ ಆದರೂ ನಾರ್ಮಲ್ ಆಗಿ ಏನು ಪೆಟ್ರೋಲ್ ವೆಹಿಕಲ್ ಎಷ್ಟು ಸ್ಮೂತ್ ಆಗಿ ಹತ್ತುತ್ತೆ, ಅದೇ ಸೇಮ್ ಸ್ಮೂತ್ನೆಸ್ ಇದರಲ್ಲೂ ಸಿಗತ್ತೆ ಅಂತ ಹೇಳುವಂಥ ಒಂದು ಮಾತನ್ನ ಇವರು ಮನೋಜ್ ಅವರು ನಮಗೆ ತಿಳಿಸ್ಕೊಟ್ರು. ಅದ್ರ ಜೊತೆಗೆ ಎಲ್ಲ ಈ ಒಂದು ಹೀರೋದವರು ಒಂದು ಹೆಜ್ಜೆ ಮುಂದೆ ಹೋಗಿ ಒಂದೆರಡು ಡಾಕ್ಯುಮೆಂಟ್ ಕ್ಯಾರಿ ಮಾಡುವಂತಹ ಒಂದು ಸ್ಪೇಸ್ ಕೊಟ್ಟಿದ್ದಾರೆ. ಇಲ್ಲಿ ಲಗೇಜ್ ಸ್ಪೇಸ್ ಕೂಡ ತುಂಬಾನೇ ದೊಡ್ಡದಾಗಿ ಕೊಟ್ಟಿದ್ದಾರೆ, ಬುಟ್ ಸ್ಪೇಸ್ ಇದೆ. ಅದರ ಜೊತೆಗೆ ಎಸ್ ಒ ಎಸ್ ಒಂದು ಅಂದರೆ ಎಮರ್ಜೆನ್ಸಿ ಎಲ್ಲಾದರೂ ನಮ್ಮ ವೆಹಿಕಲ್ ಬ್ರೇಕ್ ಡೌನ್ ಆದರೆ ಅಂತಹ ಸಂದರ್ಭದಲ್ಲಿ ಡೀಲರ್ಗೆ ಒಂದು ಇಲ್ಲಿ ಏನು ಕೀರ್ತಿ ಮೋಟಾರ್ಸ್ ಇಂದ ಪರ್ಚೇಸ್ ಮಾಡಿದರೆ ಕೀರ್ತಿ ಮೋಟಾರ್ಸ್ ಅವರಿಗೆ ಒಂದು ಮೆಸೇಜ್ ಹೋಗುತ್ತೆ, ಇಂಥ ನೀವು ಕೊಟ್ಟಿರುವಂಥ ಇಂಥ ಒಂದು ವೆಹಿಕಲ್ ಇಂಥ ಪ್ಲೇಸಲ್ಲಿ ಬ್ರೇಕ್ ಡೌನ್ ಆಗಿದೆ ಅಂತ ಹೇಳುವಂಥದ್ದು. ಏನಾದರೂ ಎಮರ್ಜೆನ್ಸಿ ಸಿಚುವೇಶನ್ ಅಲ್ಲಿ ಅದು ತುಂಬಾನೇ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ನಾವು ಬೇರೆ ನಮ್ಮ ಫ್ರೆಂಡ್ ಸರ್ಕಲ್ ಇಲ್ಲಾಂದ್ರೆ ನಮ್ಮ ನಾಮಿನಿ ಯಾರನ್ನಾದ್ರೂ ನಂಬರ್ ಕೊಟ್ಟಿದ್ರೆ ಆ ನಂಬರ್ಗೆ ಕೂಡ ಸೇಮ್ ಮೆಸೇಜ್ ಹೋಗುತ್ತೆ ಅಂತ ಹೇಳುವಂಥದ್ದನ್ನು ಕೂಡ ಇವರು ಹಂಚ್ಕೊಂಡ್ರು. ಒಟ್ಟಿನಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಈ ಒಂದು ವೆಹಿಕಲ್ ತುಂಬಾ ಅಂದ್ರೆ ತುಂಬಾ ಲುಕ್ ವೈಸ್ ಅಲ್ಲಿ ನೋಡ್ಬೇಕಂದ್ರು ಪೆಟ್ರೋಲ್ ವೆಹಿಕಲ್ ಮೀರಿ ಅದು ಒಂದು ಒಳ್ಳೆಯ ಲುಕ್ಕೆ ಕೊಟ್ಟಿದ್ದಾರೆ. ಏನೋ ಹೀರೋದವರದ್ದೇ ಝೂಮ್ ಅಂತ ಹೇಳುವಂತ ಒಂದು ರೀಸೆಂಟ್ ಆಗಿ ಬಂದಿರುವಂತಹ ಒಂದು ವೆಹಿಕಲ್ ಏನಿದೆ ಅದರ ಸಿಮಿಲರ್ ಕೊಟ್ಟಿರುವಂತಹ ಒಂದು ಡಿಸೈನ್ ಕೂಡ ಇದು.
ಶಾಪ್.
ಅದರ ಜೊತೆಗೆ ಶಾಫ್ಟ್ ಸಿಸ್ಟಮ್, ಚೈನ್ ಸಿಸ್ಟಮ್ನ ಬದಲಾಗಿ ಶಾಫ್ಟ್ ಸಿಸ್ಟಮ್ ಸಿಸ್ಟಮ್ ಕೊಟ್ಟಿರುವಂಥದ್ದು. ಎಲ್ಲ ವಿಚಾರಗಳು ನೋಡ್ಬೇಕಂತ ಹೇಳಿದ್ರೆ ನಿಮ್ಗೆ ಏನಾದರೂ ಇದರ ಈ ಒಂದು ವೆಹಿಕಲ್ನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇವರ ಇವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಈ ನಂಬರನ್ನು ಕಾಂಟ್ಯಾಕ್ಟ್ ಆಗ್ಬೋದು. ಇ ಎಮ್ ಐ ಫೆಸಿಲಿಟಿ ಕೂಡ ಇವರ ಫಿನಾನ್ಸ್ ಇದೆ, hero ಮೋಟೋಕಾರ್ಪ್ನವರದೇ ಫಿನಾನ್ಸ್ ಫೆಸಿಲಿಟಿ ಕೂಡ ಇದೆ. ಎಲ್ಲ ವಿಚಾರಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಮಾಹಿತಿ ಏನಾದರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಆಗ್ಬೋದು. ಈ ಒಂದು ವೆಹಿಕಲ್ನ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಕಡಬದ ಕೀರ್ತಿ ಮೋಟಾರ್ಸ್ನ ಮಾಲಕರಾದಂತಹ ನರೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಂದನೇ ಈ ಮಾಹಿತಿ ಓವರಾಲ್ ಆಗಿರುವಂತಹ ಎಲ್ಲ ವಿಚಾರಗಳನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ನರೇಶ್ ಅವರೇ.
ನಮಸ್ಕಾರ
ನನಗೆ ಈ ಒಂದು ಎಲೆಕ್ಟ್ರಿಕ್ ವೆಹಿಕಲ್ನ ಬಗ್ಗೆ ಮೊದಲನೇದಾಗಿ ಕಾಡುವಂತಹ ಒಂದು ಪ್ರಶ್ನೆ ಅಂತ ಹೇಳಿದ್ರೆ, ಕಡಬ ಅಂತ ಹೇಳುವಂತಹ ಒಂದು ಗ್ರಾಮೀಣ ಭಾಗದಲ್ಲಿ ಕಳೆದ ಒಂದು ನಾಲ್ಕೈದು ವರ್ಷಗಳ ಹಿಂದೆ ಎರಡು ಕಂಪನಿಗಳು, ಅಂದ್ರೆ ಒಂದು ಒಕಿನವಾ ಸ್ಕೂಟರ್ ಮತ್ತು electric scooter ಮತ್ತು ಇನ್ನೊಂದು ಪ್ಯೂರ್ ಅಂತ ಹೇಳುವಂತಹ ಒಂದು ಎರಡು ಬ್ರ್ಯಾಂಡ್ಗಳು ಬಂದು ಸ್ವಲ್ಪ ಟೈಮ್ ಜನರಿಗೆ ಸೇವೆ ಕೊಟ್ಟು ಕ್ಲೋಸ್ ಮಾಡ್ಕೊಂಡು ಹೋದ್ರು. ಆ ಒಂದು ನೆಗೆಟಿವ್ ಥಾಟ್ ಜನರ, ಈಗ ಗ್ರಾಮೀಣ ಭಾಗದ ಜನರ ಮೇಲೆ ಹೇಗೆ ಪರಿಣಾಮ ಬೀರಿದೆ ಅಂತ ಹೇಳುವಂಥದ್ದು.
ನಾವು ಈಗಾಗಲೇ ಒಂದು ಕಳೆದ ಹದಿನೆಂಟು ವರ್ಷಗಳಿಂದ ಕಡಬ ಹಾಗೂ ಆಸುಪಾಸಿನ ನಮ್ಮ ಕಡಬ ಆಗಲಿ, Subrahmanya, Panja, Nellyadi ಎಲ್ಲ ಪ್ರದೇಶಗಳಿಗೆ ಅರೌಂಡ್ ಒಂದು ಹದಿನೆಂಟು ವರ್ಷದಲ್ಲಿ ಹದಿನಾರು ಸಾವಿರದ ಇನ್ನೂರು ವೆಹಿಕಲ್ನ ನಾವು ಕೊಟ್ಟಿದ್ದೇವೆ, ಹೊಸ ಹೊಸ ವೆಹಿಕಲ್ಗಳನ್ನು.
ಓಕೆ,
ಈಗ ಹೊಸದಾಗಿ ಈಗ electric scooter ಬಂದಿರುವಂತಂದರೆ ಕಸ್ಟಮರಿಗೆ ಮೇನ್ ಬೇಕಾದ್ದು ಭರವಸೆ. ಈಗ ನಮ್ಮಲ್ಲಿಗೆ ಬಂದ ಕಸ್ಟಮರಿಗೆ ಏನಾಗ್ತದೆ ಅಂತ ಹೇಳಿದರೆ ಸರ್ವಿಸ್ ಸರ್ವಿಸ್ ನಾವು ಮೇನ್ ಇಂಪಾರ್ಟೆಂಟ್ ಕೊಡುವಂಥದ್ದು ಸರ್ವಿಸಿಗೆ. ಆ ಕಾರಣದಿಂದ ಈಗ ನಮ್ಮ ಈ ಎಲೆಕ್ಟ್ರಿಕ್ ವೆಹಿಕಲ್ ಬಂದದ್ದು hero ಬ್ರ್ಯಾಂಡಲ್ಲಿ ಬಂದಿರುವಂಥದ್ದು ನಮಗೂ ಒಂದು ಕಸ್ಟಮರ್ನವರಿಗೆ ಈಗ ಆಲ್ರೆಡಿ ಕಡಬದಲ್ಲಿ ಇರುವಂಥದ್ದು ಎರಡು ಎಲೆಕ್ಟ್ರಿಕ್ ವೆಹಿಕಲ್ ಶೋರೂಮ್ ಕ್ಲೋಸ್ ಆಗಿದೆ ಅಂತ ಹೇಳಿದ್ರಲ್ಲ ನೀವು. ಈ ಕಸ್ಟಮರ್ನವರಿಗೆ ಈಗ ಏನಾಗಿದೆ ಅಂತ ಹೇಳಿದರೆ ಒಂದು ಸರ್ವಿಸ್ ಸಿಗುವಂಥ ಮತ್ತು ಪ್ಲಸ್ ಈಗ ಎಲೆಕ್ಟ್ರಿಕ್ ವೆಹಿಕಲ್ ಅಂತ ಹೇಳಿದ್ರಲ್ಲಿ ಮೇನ್ ಆಗಿರುವಂಥದ್ದು ನಿಮಗೆ ಬ್ಯಾಟ್ರಿ. ಆ ಬ್ಯಾಟ್ರಿ ವ್ಯಾರಂಟಿ ಕೊಡುವಂಥದ್ದು, ಸರ್ವಿಸ್ ಕೊಡುವಂಥದ್ದು ಅದು ನಮ್ಮಲ್ಲಿ ನಿಮಗೆ ನಮ್ಮದು ಇಲ್ಲಿ ಕಡಬದಲ್ಲಿ ಮಾತ್ರ ಅಲ್ಲ, ನಮ್ಮ Subrahmanya, Nellyadi, Panja ನಮ್ಮ ಬ್ರ್ಯಾಂಚ್ ಎಲ್ಲ ಉಂಟು. ಅಲ್ಲೆಲ್ಲರಿಗೂ ಈ ಈ ವೆಹಿಕಲ್ನ ಸರ್ವಿಸ್ಗಳು ನಾವು ಕೊಡ್ತೇವೆ ನಾವು ಎಲ್ಲಿ.
ಓಕೆ ಅಂದ್ರೆ ನಿಮ್ಮ ಈಗ Nellyadi ಮತ್ತು Subrahmanya ಮತ್ತೆ Panja ಮೂರು ಬ್ರಾಂಚ್ ಇದೆಯಾ Keerthi Motors?
ಹೌದೌದು ಹೌದು, ನಮ್ಮದು ನಮ್ಮದು Keerthi Motors branch Nelyadi, Panja, Subrahmanya ಮೂರು ಕಡೆ ಉಂಟು.
ಓಕೆ ಓಕೆ ಅಲ್ಲಿ ಕೂಡ ಈ ಒಂದು ವೆಹಿಕಲ್ ಸರ್ವಿಸ್ ಆಗುತ್ತೆ.
ಹಾಗೆ ಹೌದೌದು, ಹಾಂ ಸರ್ವಿಸ್ ಆಗ್ತದೆ, ವೆಹಿಕಲ್ ಡೆಲಿವರಿ ಸಿಗ್ತದೆ ನಿಮಗೆ. ಎಲ್ಲ ಯಾವುದೆಲ್ಲ ಇಲ್ಲಿ ಫೆಸಿಲಿಟೀಸ್ ಉಂಟು ಅದೆಲ್ಲ ಫೆಸಿಲಿಟೀಸ್ ಅಲ್ಲಿ ಸಿಗ್ತದೆ.
ಓಕೆ, ಎಲ್ಲ ಸಿಗುತ್ತೆ.
ಹೌದು
ಈಗ ಈ hero ಮತ್ತು ಉಳಿದ ಬ್ರ್ಯಾಂಡ್ಗಳಿಗಿರುವಂತಹ ವ್ಯತ್ಯಾಸ ನೋಡ್ಬೇಕಂತ ಹೇಳಿದ್ರೆ, ಜನರು ಒಂದು ವೆಹಿಕಲ್ ತೆಗೋಬೇಕಂತ ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ರಿವ್ಯೂ ನೋಡ್ಕೊಂಡು ಬರ್ತಾರೆ, ಆ ಅದರಲ್ಲಿರುವಂತಹ ಡಿಫ್ರೆನ್ಸಸ್ ಅನ್ನ ಕಂಪೇರ್ ಮಾಡ್ತಾರೆ.
ಹೌದು.
ಈಗ ಹೀರೋವನ್ನೇ ಯಾಕೆ ಸೆಲೆಕ್ಟ್ ಮಾಡ್ಬೇಕು ಅಂತ?
ಈಗ ಕಳೆದ ಇಪ್ಪತ್ತು ವರ್ಷಗಳಿಂದ ನಮ್ಮ hero ಮೋಟೋಕಾರ್ಪ್ ಏನಿದೆ ಅದು world number one manufacture company ಆಗಿ ಎಲ್ರಿಗೂ ಗೊತ್ತಿರೋ ವಿಷಯ ಇದು. ಹಾಗಾಗಿ ಆ ಬ್ರ್ಯಾಂಡ್ ಅಂತೇಳಿ, hero ಬ್ರ್ಯಾಂಡ್ ಅಂತ ಹೇಳುವಂಥದ್ದು ಎಷ್ಟೋ ಜನ ಕಾಯ್ತಾ ಇದ್ರು, ನಮ್ಮ ಎಲೆಕ್ಟ್ರಿಕ್ ವೆಹಿಕಲ್ ಯಾವಾಗ ಹೀರೋದು ಬ್ರ್ಯಾಂಡ್ ಬರ್ತದೆ ಅಂತ ಹೇಳ್ಬಿಟ್ಟು. ಈಗ ಬಂದಿದೆ, ಈಗ ಬಂದೀಗ ಆಲ್ಮೋಸ್ಟ್ ಒಂದು ವರ್ಷ ಆಯಿತು. ಆದರೆ ನಮ್ಮ ಕಡಬ ಆಸುಪಾಸಿಗೆ ನಾವು ಡೆಲಿವರಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿ ಈಗ ಒಂದು ಆರು ತಿಂಗಳಾಯಿತು. ಈ ಆರು ತಿಂಗಳಲ್ಲಿ ಅರೌಂಡ್ ಒಂದು ನಾವು ನಲ್ವತ್ತೆಂಟು ವೆಹಿಕಲ್ ಹತ್ರ ನಾವು ಡೆಲಿವರಿ ಕೊಟ್ಟಿದ್ದೇವೆ ನಾವು. ಮತ್ತು ವೆಹಿಕಲ್ ಆಗಿ ರೆಡಿ ಅವೈಲೇಬಲ್ ಸಿಗ್ತದೆ ನಮ್ಮಲ್ಲಿ. ಯಾಕಂದ್ರೆ ನಮ್ಮಲ್ಲಿ ಆರು ಪ್ಲ್ಯಾಂಟ್, ಕಂಪನಿದ ಆರು ಪ್ಲ್ಯಾಂಟ್ ಇದ್ದದ್ರಿಂದ ವೆಹಿಕಲ್ ಸಪ್ಲೈಗೆ ಏನು ಪ್ರಾಬ್ಲಮ್ ಇರೋದಿಲ್ಲ. ಯಾವ ವೆಹಿಕಲ್ ಕಸ್ಟಮರ್ ಬುಕ್ಕಿಂಗ್ ಮಾಡ್ತಾರೆ ಇಮಿಡಿಯೇಟ್ ಆಗಿ ನಾವು ಡೆಲಿವರಿ ಕೊಡ್ತೇವೆ ನಾವು.
ಓಕೆ, ಈಗ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲದೆ ಬೇರೆ ಯಾವುದೆಲ್ಲ ವೆಹಿಕಲ್ ನಿಮ್ಮಲ್ಲಿ ಇದೆ?
ಈಗ ಹಂಡ್ರೆಡ್ ಸಿ ಸಿಯಲ್ಲಿ ಕಂಪೇರ್ ಮಾಡಿದರೆ ಹಂಡ್ರೆಡ್ ಸಿ ಸಿಯಲ್ಲಿ ನಮ್ಮಲ್ಲಿ ಒಂದು ನಾಲ್ಕು ಮಾಡೆಲ್ ಬರ್ತದೆ. ಆ ನಂತರ ಒನ್ ಟ್ವೆಂಟಿ ಫೈವ್ ಸಿ ಸಿಯಲ್ಲಿ ಮೂರು ಮಾಡೆಲ್, ಆಮೇಲೆ ಒನ್ ಫಿಫ್ಟಿ ಒನ್ ಸಿಕ್ಸ್ಟಿ ಮಾಡೆಲಲ್ಲಿ, ಆಮೇಲೆ ಈಗ ರೀಸೆಂಟಾಗಿ ಒಂದು ಲಾಂಚ್ ಆಯ್ತು ನಮ್ಮದು ಫೋರ್ ಹಂಡ್ರೆಡ್ ಸಿ ಸಿಯಲ್ಲಿ ಮ್ಯಾವ್ರಿಕ್ ಅಂತ ಹೇಳಿಕೊಂಡು, ಆಮೇಲೆ ಇನ್ನೊಂದು ಬ್ರ್ಯಾಂಡ್ ಬಂದಿದೆ ಎಕ್ಸ್ ಎಮ್ ಆರ್ ಅಂತ ಹೇಳಿಕೊಂಡು, ಅದು ಟೂ ಟೆನ್ ಸಿ ಸಿಯಲ್ಲಿ. ಹಾಗಾಗಿ ಆಲ್ಮೋಸ್ಟ್ ನಿಮಗೆ ವರ್ಲ್ಡ್ ವೈಡ್ ಈಗ ನಿಮ್ಮ ಯಾವುದು ಮೋಟರ್ ಸೈಕಲ್ ರೇಂಜಲ್ಲಿ ಯಾವ್ಯಾವ ಮಾಡೆಲ್ಗಳು ಉಂಟಾ ಅದೆಲ್ಲ ನಮ್ಮ hero ಕಂಪನಿಯಲ್ಲಿ ಎಲ್ಲವೂ ಈಗ ಸಿಗ್ತದೆ ನಮ್ಮ.
ಅಂದ್ರೆ hero ಕಂಪನಿಯಲ್ಲಿ ಸಿಗುವಂತ ಎಲ್ಲ ವೆಹಿಕಲ್ ಕೂಡ ಇಲ್ಲಿ ಬುಕ್ ಮಾಡ್ಕೊಳ್ಬಹುದು, ಇಲ್ಲಿಂದಾನೇ ಡೆಲಿವರಿ ತಗೊಳ್ಬಹುದು.
ಹೌದೌದು ಹೌದು ತಗೊಳ್ಬೋದು. ಅದರ ಬೇಕಾದ ಅದಕ್ಕೆ ಸರ್ವಿಸ್ ಆಗಲಿ, ಸ್ಪೇರ್ ಪಾರ್ಟ್ಸ್ ಎಲ್ಲವೂ ಸಿಗ್ತದೆ ನಿಮಗೆ.
ಇ ಎಂ I facility ಕೂಡ ನೀವು ಇಲ್ಲಿ ಮಾಡಿಕೊಡಿ
ಇ ಎಮ್ I ಫೆಸಿಲಿಟಿ ನಮ್ಮ hero ಕಂಪನಿದೇ hero ಫಿನ್ ಕಾರ್ಪ್ ಅಂತೇಳಿ ನಮ್ಮಲ್ಲಿ ಫೈನಾನ್ಸ್ ಫೆಸಿಲಿಟೀಸ್ ಇದೆ. ಅದರ ಜೊತೆಗೆ ಶ್ರೀರಾಮ್ ಫೈನಾನ್ಸ್ ಆಗಲಿ, ಮುತ್ತೂಟ್ ಫೈನಾನ್ಸ್ ಆಗಲಿ, ಆಮೇಲೆ ಬೇರೆ ಬೇರೆ ಫೈನಾನ್ಸ್ ಫೆಸಿಲಿಟಿ ನಮ್ಮೊಟ್ಟಿಗೆ ಅವರು ಇದ್ದಾರೆ.
ಟೈಪ್ ಆಗಿರುವಂತ
ನಾವು ಅವರಿಗೆ ಬೇಕಾದಾಗೆ ಕಸ್ಟಮರ್ಗೆ ಯಾವ ಥರದ ಸ್ಕೀಮ್ ಬೇಕೋ ಆ ಥರದ ಸ್ಕೀಮ್ ನಮ್ಮಲ್ಲಿ ಸಿಗ್ತದೆ. ಹಾಗೂ ಕಳೆದ ಹದಿನೆಂಟು ವರ್ಷಗಳಿಂದ ನಾವು ಹಲವಾರು ಪ್ರಶಸ್ತಿಗಳ, ಅವಾರ್ಡ್ಗಳನ್ನು ನಾವು ತಗೊಂಡಿರ್ತೇವೆ ಕಂಪನಿಯಿಂದ. ಸರ್ವಿಸ್ನ ವಿಷಯದಲ್ಲಿ ಆಗಲಿ, ಸೇಲ್ಸಿನ ವಿಷಯದಾಗಲಿ, ಇದಕ್ಕೆಲ್ಲ ನಮಗೆ ಸಹಕಾರ ನೀಡಿದವರು ನಮ್ಮ ಕಸ್ಟ್ ಮೇಯ್ನಾಗಿ ಕಸ್ಟಮರ್ನವರು ಪ್ಲಸ್ ನಮ್ಮ ಸಹೋದ್ಯೋಗಿಗಳು. ಇವರೆಲ್ಲ ಸಹಕಾರದಿಂದ ಹದಿನೆಂಟು ವರ್ಷದಿಂದ ನಾವು ತುಂಬ ಒಳ್ಳೆಯ ರೀತಿಯಲ್ಲಿ ಕಸ್ಟಮರಿಗೆ ಇನ್ನು ಮುಂದಕ್ಕೂ ಇನ್ನೂ ಒಳ್ಳೆಯ ಸರ್ವಿಸನ್ನು ಕೊಡಲಿಕ್ಕೆ ನಾವು ನೋಡ್ತೇವೆ ನಾವು.
ಒಂದು ಎಲೆಕ್ಟ್ರಿಕ್ ವೆಹಿಕಲ್ನ ಬಗ್ಗೆ ಯೂಸರ್ ಎಕ್ಸ್ಪೀರಿಯನ್ಸ್ ಕೊಡ್ಲಿಕ್ಕೆ ನಮ್ಮ ಜೊತೆ ಪ್ರದೀಪ್ ಅವರು ಇದ್ದಾರೆ, ಪ್ರದೀಪ್ ಸಪ್ತಗಿರಿ ಅಂತ ಹೇಳಿ. ಅವರಿಂದನೇ ಮಾಹಿತಿ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ಈ ಒಂದು ವೆಹಿಕಲ್ ಹೇಗಿದೆ?
ನಮಸ್ತೆ. Super sir, super ಸೂಪರ್.
super ಇದೆ ಅಂದ್ರೆ ಮಾತಿಲ್ಲ.
ಅದ್ರ ಬಗ್ಗೆ ಎರಡು ಮಾತಿಲ್ಲ. ಹಾಂ,
ಅಂದ್ರೆ ನಿಮ್ಗೆ ಈಗ ಎಷ್ಟು ಟೈಮ್ ಆಯ್ತು ಈ ಗಾಡಿ ನೀವು ಪರ್ಚೇಸ್ ಮಾಡಿ?
ನಾನು ತಕೊಂಡೊಂದು ಎರಡು ತಿಂಗಳು ಕಳೀತು.
ಓಕೆ, ಎಷ್ಟು ಕಿಲೋಮೀಟರ್ ಓಡಿಸಿದ್ರಿ?
ಈಗ ಒಂದು ಸಾವಿರದ ಮುನ್ನೂರ ಎಪ್ಪತ್ತು ಕಿಲೋಮೀಟ್ರ್ ಓಡಿದೆ ಇಲ್ಲಿ ತನಕ.
ಓಕೆ, ಒಟ್ಟು ಸಾವಿರದ ಮುನ್ನೂರ ಎಪ್ಪತ್ತು ಕಿಲೋಮೀಟರ್ ಓಡಿತು ಎರಡು ತಿಂಗಳಲ್ಲಿ.
ಹೌದು, ಹಾಂ ಹೌದು, ಹಾಂ,
ಈಗ ಎರಡು ತಿಂಗಳಲ್ಲಿ ನಿಮ್ಗೆ ಈಗ ವರ್ತ್ ಅಂತ ಅನಿಸ್ತಾ ಇದೆಯಾ, ಅಲ್ಲ ಪೆಟ್ರೋಲ್ ಗಾಡಿ ಆಗ್ಬೋದು ಅಂತ ಅನಿಸ್ತಾ?
ವರ್ತ್ ವರ್ತ್ ಫುಲ್ ವರ್ತ್, ಅದ್ರ ಬಗ್ಗೆ ಮಾತೇ ಇಲ್ಲ.
ಫುಲ್ ವರ್ತ್, ಮಾತೇ ಇಲ್ಲ.
ಹೌದು, ಆ್ಯಕ್ಚುಲಿ ನಾನೀಗ ಒಂದು ತಿಂಗಳಲ್ಲಿ ನಾನು ನೋಡಿದ್ದೀನಿ, ಒಂದು ತಿಂಗಳಲ್ಲಿ ಒಂದು ಆರುನೂರು ಕಿಲೋಮೀಟ್ರ್ ಓಡಿಸಿದ್ದೀನಿ ನಾನು, ಆರುನೂರು ಚಿಲ್ಲರೆ ಕಿಲೋಮೀಟ್ರ್ ಓಡಿಸಿದ್ದೀನಿ.
ಓಕೆ ಓಕೆ ಓಕೆ,
ಅದಕ್ಕೆ ನನಗೆ ಬಂದ ಕರೆಂಟ್ ಬಿಲ್ ಖಾಲಿ ಒಂದು ನೂರ ಇಪ್ಪತ್ತು ರೂಪಾಯಿ ಬಂತಷ್ಟೇ, ಅಷ್ಟೇ ಬಂದದ್ದು ಚಾರ್ಜ್ ಮಾಡಿದ್ದಕ್ಕೆ.
ಅಷ್ಟು ಮಾತ್ರ ಬಂದಿರುವಂಥದ್ದು.
ಅದೇ ನಾನು ಆರುನೂರ ಎಪ್ಪತ್ತು ಕಿಲೋಮೀಟ್ರಿಗೆ ಪೆಟ್ರೋಲ್ ಗಾಡಿಯನ್ನು ಓಡಿಸ್ತಾ ಇದ್ರೆ ನನಗೆ ಒಂದು ಒಂದೂವರೆ ಸಾವಿರ ರೂಪಾಯಿಯ ಪೆಟ್ರೋಲ್ ಹಾಕ್ಬೇಕಿತ್ತು ಅದಕ್ಕೆ.
ಅಷ್ಟು ಪೆಟ್ರೋಲ್ ಬೇಕಾಗ್ತದೆ.
ಹೌದು, ಆ ವಿಚಾರದಲ್ಲಿ ತುಂಬ ಉಳಿತಾಯ ಉಂಟು.
ಕರೆಕ್ಟ್, ತುಂಬ ಉಳಿತಾಯ ಇದೆ.
ಹೌದು
ಓಕೆ, ಮತ್ತೆ ಇದು ನೀವು ಈಗ ಯಾರೇ ಆದ್ರೂ ಒಂದು ಗಾಡಿ ತಗೊಳ್ಬೇಕಂತ ಹೇಳಿದ್ರೆ ತುಂಬಾ ಸಲ ಯೋಚನೆ ಮಾಡ್ತಾರೆ, ಬ್ರ್ಯಾಂಡ್ ಬೇಕು, ಇಲ್ಲಾಂದ್ರೆ ಯಾವುದು ಕ್ವಾಲಿಟಿ ಬೇಕು, ಎಲ್ಲ ವಿಚಾರಗಳನ್ನ ರಿವ್ಯೂ ಮಾಡ್ತಾರೆ, ರಿವ್ಯೂ ನೋಡ್ಕೊಂಡು ಹೋಗುವಂಥದ್ದು.
ಹೌದು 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 ಹೌದು.
ಆದ್ರೆ ನೀವು ಈ ಒಂದು ವೆಹಿಕಲ್ ನೋಡ್ಬೇಕಂದ್ರೆ ನೀವು ಬೇರೆ ಬ್ರ್ಯಾಂಡ್ ಅನ್ನು ನೀವು ಕಂಪೇರ್ ಮಾಡಿದ್ರಾ, ಅಲ್ಲ ಡೈರೆಕ್ಟ್ ಆಗಿ ಹೋಗಿ ಹೀರೋದವ್ರದ್ದು ವೆಹಿಕಲ್ ನೀವು ಪರ್ಚೇಸ್ ಮಾಡಿರೋದು?
ಅಲ್ಲ, ಯಾವ ಥರ ಅಂದರೆ ನಾನು ಮೊದಲೇ hero ವೆಹಿಕಲ್ ಯೂಸ್ ಮಾಡ್ತಾ ಇದ್ದೆ, ಬೇರೆ ನನ್ನ ಪೆಟ್ರೋಲ್ ಬೈಕ್ ಹೀರೋದ್ದೇ ಇತ್ತು.
ಓಕೆ
ನನಗೆ ಇನ್ನೂ ಒಂದು ನೆಕ್ಸ್ಟ್ ಒಂದು ಗಾಡಿ ತೆಗಿಬೇಕಾದ್ರೆ ನಮ್ಮ ಈಗ ಏನು ಎಲೆಕ್ಟ್ರಿಕ್ ವೆಹಿಕಲೇ ತೆಗಿಬೇಕು ಅನ್ನೋ ಒಂದು ಆಸೆ ಇತ್ತು. ಬೇರೆ ಕಂಪನಿದೆಲ್ಲ ನೋಡಿದೆ ನಾನು, ಬಟ್ ನೋಡಿದ್ರೆ ನನಗೆ ಅದರ ಡಿಸೈನ್ ಇಷ್ಟ ಆಗಿಲ್ಲ, ಯಾವುದು ಇಷ್ಟ ಆಗಿಲ್ಲ ನನಗೆ.
ಓಕೆ ಓಕೆ
ಮತ್ತೆ ಅವ್ರದ್ದು ಸರ್ವಿಸ್ ಸೆಂಟರು ಪ್ರಾಬ್ಲಮ್, ಅದು ಇಲ್ಲಿ ನಮಗೆ ಹತ್ತಿರದಲ್ಲಿ ಕೈಗೆಟಕುವ ದೂರದಲ್ಲಿ ಇಲ್ಲ, ಎಲ್ಲೆಲ್ಲೇ ಇರೋದು ಅವ್ರದ್ದು ಸರ್ವಿಸ್ ಸೆಂಟರ್.
ಓಕೆ ಎಲ್ಲೂ ಇಲ್ಲ. ಓಕೆ, ಹೌದು
ಗಾಡಿ ಕೊಡುವಾಗ ಬಾರಿ ಇದರಲ್ಲಿ ಕೊಡ್ತಾರೆ, ಮತ್ತೆ ಸರ್ವಿಸ್ ಬೇಕಲ್ಲ ನಮಗೆ.
ಹೌದು ಹೌದು, ಸರಿ,
ನೆಕ್ಸ್ಟ್ ಏನು ಫಾಲ್ಟ್ ಬಂದ್ರು ಸರ್ವಿಸ್ ಎಲ್ಲಿ ಪಾಯಿಂಟ್ ನಮಗೆ ಹತ್ತಿರ ಉಂಟು ಆ ವೆಹಿಕಲನ್ನೇ ನಾವು ತಗೊಳ್ಬೇಕು.
ತಗೊಳ್ಬೇಕಾಗ್ತದೆ.
ನನಗೂ ಆಸೆ ಇತ್ತು, ನಾವು ತಗೊಳ್ಳೋದಾದ್ರೆ ಹೀರೋದವ್ರದ್ದು ಬರಲಿ, ನಮ್ಗೆ ಹತ್ತಿರದಲ್ಲಿ ಸರ್ವಿಸ್ ಪಾಯಿಂಟ್ ಇದೆ, ಅವ್ರ ಸರ್ವಿಸು ಒಳ್ಳೇದಿದೆ, ಅವ್ರದ್ದು ಪ್ರಾಡಕ್ಟ್ ಬಂದ್ರೆ ಅದನ್ನೇ ತಗೊಳ್ಳುವಂತ ಆಸೆ ಇತ್ತು.
ಓಕೆ ಓಕೆ ಓಕೆ,
ಸರಿಯಾದ ಸಮಯಕ್ಕೆ ಸರಿಯಾಗಿ ಅವ್ರದ್ದು ಈ ಪ್ರಾಡಕ್ಟ್ ಬಂತು.
ಬಂತು. ನೀವು ಅಷ್ಟರವರೆಗೆ ವೆಯ್ಟ್ ಮಾಡಿದ್ರಿ ಒಂದು.
ವೆಯ್ಟ್ ಮಾಡ್ತಾ ಇದ್ದೆ ನಾನು. ಲುಕ್ ಅದ್ರ ಇದ್ರ ಡಿಸೈನ್ ಲುಕ್ ಎಲ್ಲ ಸೂಪರ್ ಇತ್ತು.
ಓಕೆ,
ಬಾಕಿ ಕಂಪನಿಯ ವೆಹಿಕಲ್ಗಳಿಗೆ ಇದನ್ನು ಹೋಲಿಕೆ ಮಾಡಿದ್ರೆ ಇದ್ರದ್ದು ಬಾರಿ ಸೂಪರ್ ಇದೆ, ಆ ಡಿಸೈನ್ ಚೆನ್ನಾಗಿದೆ, ಇಷ್ಟ ಆಯ್ತು.
ಡಿಸೈನ್ ಚೆನ್ನಾಗಿದೆ.
ಬಂದ ತಕ್ಷಣ ನಾನು ಅದನ್ನು ಅವರಿಗೆ ನಾನು ಯಾವತ್ತು ಅದರ ಬಗ್ಗೆ ತೆಗಿಬೇಕು ಅಂತ ಇದು ಮಾಡಿದ, ಫಸ್ಟ್ ಇದನ್ನೇ ಬುಕ್ ಮಾಡಿಬಿಟ್ವಿ ನಾವು.
ಹೋದ ಕೂಡಲೇ ನೀವು ಬುಕ್ ಮಾಡಿದ್ರಿ.
ಹೌದು ಹೌದು,
ಓಕೆ, ಅಂದರೆ ನಾರ್ಮಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ನಿಮಗೆ ಈ ಒಂದು ಗಾಡಿ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹಾಂ, ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಅದು ರೈಡಿಂಗಲ್ಲಿ ಆಗಿರ್ಬೋದು, ಎಲ್ಲ ಇದರಲ್ಲಿ ಬೇರೆ ಬೇರೆ ಮೂಡ್ ಇದೆ ನಮಗೆ. ಯಾವ ಥರ ಯಾವ ಫಾಸ್ಟ್ ಸ್ಪೀಡ್ ಹೋಗ್ಬೇಕಾದ್ರೆ ಅದಕ್ಕೆ ಬೇರೆ ಮೂಡ್ ಇದೆ.
ಲಗೇಜ್ ಸ್ಪೇಸ್ ಕೂಡ ಹಾಗೆ ಕೊಟ್ಟಿದ್ದಾರೆ ಇದರಲ್ಲಿ.
ಹೌದು, ಅದೇ ಥರ ಇದರಲ್ಲಿ ಒಳಗೆ ಲಗೇಜ್ ಸ್ಪೇಸು ಬೇಕಾದಷ್ಟು ಇದೆ, ಏನೆಲ್ಲ ಇಟ್ಕೊಂಡು ಹೋಗ್ಬೋದು. ಅದರಲ್ಲಿ ಏನೇ ಲಗೇಜ್ ಇಡೋದಕ್ಕೂ ಪ್ರಾಬ್ಲಮ್ ಇಲ್ಲ, ಬೇಕಾದಷ್ಟು ಜಾಗ ಇದೆ. ಎಲ್ಲ ರೀತಿಯಲ್ಲಿ ನಮಗೆ ಭಾರಿ ಖುಷಿಯಾಗಿದೆ ಈ ಗಾಡಿ.
ಓಕೆ, ಗಾಡಿಯಲ್ಲಿ ತುಂಬಾ ಹ್ಯಾಪಿ ಆಗಿದ್ದೀರಿ.
ಹೌದು ಹೌದು ಹೌದು. ಹಾಂ,
ಓಕೆ, ಈ ಎಲೆಕ್ಟ್ರಿಕ್ ವೆಹಿಕಲ್ ತೆಗೆಯುವವರಿಗೆ ನಿಮಗೆ ನಿಮ್ದು ಏನಾದರೂ ಒಂದು ಕಿವಿ ಮಾತಿದ್ರೆ?
ನಿಜವಾಗಿ ತೆಗಿಬೋದು, ಉಳಿತಾಯ ಉಂಟು, ಉಳಿತಾಯ ಉಂಟು, ತೆಗಿಬೋದು.
ಉಳಿತಾಯ ಇದೆ
ಹೆಚ್ಚು ಹತ್ತಿರದ ಊರಿಗೆ ಹೆಚ್ಚು ಯಾರೆಲ್ಲ ಓಡ್ತಾ ಓಡಾಡ್ತಾರೆ ಡೈಲಿ ಅಂಥವರಿಗೆಲ್ಲ ಎಲೆಕ್ಟ್ರಿಕ್ ವೆಹಿಕಲೇ ಬೆಟರ್, ಲಾಭ ಕೂಡ ಬೆಟರ್ ಅವರಿಗೆ.
ಡೈಲಿ ಓಡಾಡುವವರಿಗೆ ಲಾಭ. Okay,
ಇನ್ನು ಯಾವಾಗಾದ್ರೂ ಒಮ್ಮೆ ಗಾಡಿ ತೆಗೆಯುವವರಿಗೆಲ್ಲ loss vehicle ಇದು ಎಲೆಕ್ಟ್ರಿಕ್, ಅವರಿಗೆ ಪೆಟ್ರೋಲ್ ವೆಹಿಕಲೇ ಬೆಟರ್.
loss okay electric vehicle. Okay,
ಮತ್ತೆ ಏನಂದ್ರೆ ಸ್ವಲ್ಪ ಈಗ ಏನಂದ್ರೆ ಇದಕ್ಕೆ ಬ್ಯಾಟ್ರಿ ಹೊರಗಿಂದ ಬರೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ, ಈಗ ತಗೊಳ್ಳುವವರಿಗೆ ಸ್ವಲ್ಪ ಜಾಸ್ತಿ ಕಾಣ್ಬೋದು, ಜಾಸ್ತಿ ಕಾಣ್ಬೋದು.
ಜಾಸ್ತಿ ಇದೆ ಕಂಪೇರ್ ಮಾಡಿದರೆ ಸ್ವಲ್ಪ ಜಾಸ್ತಿ ಅಂತದೆ.
ಇನ್ನು ಇಂಡಿಯಾದಲ್ಲೇ ಇದರ ಬ್ಯಾಟ್ರಿ ಮ್ಯಾನುಫ್ಯಾಕ್ಚರ್ ಸ್ಟಾರ್ಟ್ ಆದ್ರೆ ಇದರ ರೇಟ್ ಸ್ವಲ್ಪ ಕಡಿಮೆ ಆಗ್ತದೆ, ಎಲ್ಲವರಿಗೆ ತಕೊಳ್ಳಿಕ್ಕೆ ಅನುಕೂಲ ಆಗ್ತದೆ.
ಮ್ಯಾನುಫ್ಯಾಕ್ಚರ್ ಆದರೆ ಮತ್ತೆ ಕಡಿಮೆ ಕಡಿಮೆ ಬರ್ಬೋದು, ಅನುಕೂಲ ಆಗ್ತದೆ ಅಂತ ಹೇಳಿ
ಮಧ್ಯಮ ವರ್ಗದ ಬಡವರಿಗೂ ಕೂಡ ಇದನ್ನು ತಕೊಳ್ಳಿಕ್ಕೆ ಅನುಕೂಲ ಆಗ್ತದೆ.
ತಗೊಳ್ಬೋದು ಅಂತ ಹೇಳುವಂಥದ್ದು. ಅಲ್ಲ, ಈಗ ಬೇರೆ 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 ಬ್ರ್ಯಾಂಡ್ಗಳದ್ದು ಎಲೆಕ್ಟ್ರಿಕ್ ವೆಹಿಕಲ್ ನೋಡ್ಬೇಕಂದ್ರೆ ಈ ಒಂದು ಲುಕ್ ಅಲ್ಲಿ ಸಿಕ್ಕಿರ್ಲಿಲ್ಲ. ಇದಂದ್ರೆ ಒಂಥರ ಸ್ಪೋರ್ಟ್ಸ್ ಲುಕ್ ಮತ್ತು ಒಂದು ಪೆಟ್ರೋಲ್ ವೆಹಿಕಲ್ಗೆ ಸಿಮಿಲರ್ ಆಗಿ ಬಂದಿರುವಂತದ್ದು.
ಹೌದು ಹೌದು ಹೌದು, ಅದೇ ನಮಗೆ ಇದರಲ್ಲಿ ಫೀಲಿಂಗ್ ಸಿಗ್ತದೆ.
ಓಕೆ,
ನಾವೊಂದು ಪೆಟ್ರೋಲ್ ವೆಹಿಕಲ್ ಅಲ್ಲಿ ಹೋಗ್ತಾ ಇದ್ದೇವೆ ಅನ್ನೋಂಥ ಫೀಲಿಂಗ್ ಇದರಲ್ಲಿ ನಾವು ಸಿಗ್ತದೆ ಹೋಗುವಾಗ.
ಆ ಒಂದು ಫೀಲ್ ಸಿಗ್ತದೆ. ಅಂದ್ರೆ ಸೌಂಡ್ಲೆಸ್ ಆಗಿ ಒಂದು.
ಸೌಂಡ್ಲೆಸ್ ಆಗಿ ಒಂದು ಲೈಟ್ ಸೌಂಡ್ ಇದೆ, ಅದು ಬೇಕು ನಮಗೆ. ಲೈಟ್ ಏನೂ ಇಲ್ಲದಿದ್ರೆ ಅದು ಗಾಡಿ ಬಂದದೇ ಗೊತ್ತಾಗಲ್ಲ, ನಮ್ಗೆ ಮೂವ್ ಆಗ್ತದೆ ಅನ್ನೋದೇ ಗೊತ್ತಾಗುದಿಲ್ಲ.
ಹೌದು ಹೌದು.
ಒಂದು ಲೈಟ್ ಸೌಂಡ್ ಇದೆ, ಅದು ಏನೋ ಒಂದು ಲುಕ್ ಇದೆ, ಆ ಸೌಂಡ್ ಕೂಡ ಒಂದು ಲುಕ್ ಅಲ್ಲಿ ಇದೆ ಅದು, ಆ ತರ.
ಓಕೆ ಓಕೆ ಓಕೆ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ. ಇವಿಷ್ಟು ಈ ಒಂದು ಎಲೆಕ್ಟ್ರಿಕ್ ವೆಹಿಕಲ್ನ ರಿವ್ಯೂ ಆಯ್ತಾ. ನಾನು ಜನರಿಗೆ ಇರುವಂತಹ ಹಲವು ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ತಾ ಹೋಗಿದ್ದೀನಿ. ನಿಮ್ಗೇನಾದ್ರೂ ಡೌಟ್ಸ್ ಇದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕಾಂಟ್ಯಾಕ್ಟ್ ಆಗ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮುಂದೆ ಪೆಟ್ರೋಲ್ ವೆಹಿಕಲ್ನ ಬಗ್ಗೆ ಕೂಡ ನಾನು ಈ ಒಂದು ಶೋರೂಮಲ್ಲಿ ನಾನು ಸಪರೇಟ್ ವಿಡಿಯೋ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಮತ್ತೆ ಭೇಟಿಯಾಗೋಣ.